ಸರ್, ಬಿಜೆಪಿ ಪಕ್ಷದಿಂದ ಹೊರಗಡೆ ಬಂದ್ರಿ, ಈಗ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತೀರಿ ಅಥವಾ ಆಗಿದ್ದೀರಾ, ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಸರ್ ಬಿಜೆಪಿ ಮತ್ತು ಕಾಂಗ್ರೆಸ್ ಅಲ್ಲಿ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮಗೆ?
ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ನೋಡ್ದೇನಲ್ಲ, ಇವತ್ತು ಈ ಭಾರತೀಯ ಜನತಾ ಪಕ್ಷದವರು, ನಾನು ಬಿಜೆಪಿನಲ್ಲಿದ್ದಾಗ ಕಾಂಗ್ರೆಸ್ ಪಾರ್ಟಿಯವರು ನೂರಕ್ಕೂ ನೂರು ಮುಸಲ್ಮಾನರ ಪಾರ್ಟಿ ಅಂತ ಹೇಳ್ತಾ ಇದ್ರು, ನೂರಕ್ಕೂ ನೂರು ಮುಸ್ಲಿಮರ ಪರವಾಗಿರ್ತಕ್ಕಂಥ ಪಾರ್ಟಿ ಹಿಂಗೆ ರೀತಿ ಎಲ್ಲ ಹೇಳ್ತಾ ಇದ್ರು. ನಿಮಗೆಲ್ಲ ಗೊತ್ತಿರ್ಲಿ, ಕರ್ನಾಟಕ ರಾಜ್ಯದಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎದೊಳಗ ಮುಸಲ್ಮಾನರು ಬಿಜೆ ಕಾಂಗ್ರೆಸ್ನಲ್ಲಿ ಕೇವಲ ನನಗನ್ಸಿದ ಮಟ್ಟಿಗೆ ಬಹಳ ಅಂದ್ರೆ ಒಂದು ಐದರಿಂದ ಆರು ಮಂದಿ ಎಮ್ ಎಲ್ ಎಗಳಿದ್ದಾರೆ. ಬಿಟ್ರೆ ಒಂದು ಎರಡು ನೂರ ಹತ್ತರಿಂದ ಎರಡ್ನೂರ ಹದಿನೈದು ಜನ ಎಮ್ ಎಲ್ ಎಗಳೆಲ್ಲ ಹಿಂದೂಗಳಿದ್ದಾರೆ. ಒಂದು ಎಂಬತ್ನಾಲ್ಕು ಪರ್ಸೆಂಟ್ ಗ್ಯಾರಂಟಿನಲ್ಲಿ ಹಿಂದೂಗಳು ಉಪಯೋಗ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳು, ಇವತ್ತು ನಿಮ್ಮ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳು, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಂಬತ್ನಾಲ್ಕು ಪರ್ಸೆಂಟ್ ಹಿಂದೂಗಳ ಹೆಣ್ಮಕ್ಳು ಈ ಗ್ಯಾರಂಟಿ ಯೋಜನೆಯಲ್ಲಿ ಎಲ್ಲ ಭಾಗಿಯಾಗ್ತಾ ಇದ್ದಾರೆ. ಬಸ್ನಲ್ಲಿ ಹೋಗ್ರಿ ನೀವು, ನಮ್ಮ ಏನೋ ನಮ್ ಕುಂಕುಮ ಹಚ್ಕೊಂಡಿದ್ದ ಹೆಣ್ಮಕ್ಳು ಜಾಸ್ತಿ ಏನು ಇರ್ತಾರೆ, ಹಳ್ಳಿ ಒಳಗಿರ್ತಕ್ಕಂಥವ್ರು ಇರ್ಬೋದು, ಎಲ್ಲಾ ಕಡೆನೂ ಇರ್ಬೋದು. ಗ್ಯಾರಂಟಿ ಯೋಜನೆದೊಳಗೆ ಎರಡೆರಡು ಸಾವಿರ ರೂಪಾಯಿ ದುಡ್ಡು ಯಾರೋ ನಮ್ಮ ಹೆಣ್ಮಕ್ಳು ಒಲ್ಲೆ ಅಂತ ಹೇಳ್ತಾ ಇದಾರೆ. ಎಲ್ಲಾ ಹಿಂದೂಗಳು ಅದನ್ನ ಉಪಯೋಗ ತಗೋತಾ ಇದಾರೆ. ನಮ್ಮ ನಿರುದ್ಯೋಗಿ ಯುವಕರು ಮುಸಲ್ಮಾನರು ಬರೀ ಯಾರು ಕಲಿಯಂಗಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಕಲಿಯಂಗಿಲ್ಲ. ಈಗ ನಿಮ್ಮ ನಿರುದ್ಯೋಗಿ ಭತ್ಯೆ ಎಲ್ಲ ಹಿಂದೂಗಳಿಗೆ ಸಿಗ್ತಾ ಇದೆ. ಈಗ ನನಗೆ ಆಶ್ಚರ್ಯ ಆಗ್ಬೋದು ನಿಮ್ಗೆ, ಮೊನ್ನೆ ಸಿದ್ದರಾಮಯ್ಯನವರು ಬಜೆಟ್ ಕೊಟ್ರ, ಈ ಮೂರ್ನೂರ ಇಪ್ಪತ್ತೆಂಟು ಐತಿಹಾಸಿಕ ಧಾರ್ಮಿಕ ದೇವಾಲಯಗಳ ರಕ್ಷಣೆಗಾಗಿ ಅರ್ಚಕರಿಗೆ ಪ್ರತಿ ಪ್ರತಿ ವರ್ಷ ಅರವತ್ತು ಸಾವಿರ ರೂಪಾಯಿ ಅವ್ರಿಗೆ ಇದಿತ್ತು, ಏನು ಅವ್ರಿಗೆ ಆ ಹಾ ದನ ಇದು ಇತ್ತು, ಗೌರವಧನ, ಅದನ್ನ ಎಪ್ಪತ್ತೆರಡು ಸಾವಿರ ಮಾಡಿದಾರೆ.
ಸಹಾಯ, ಗೌರವ ಗೌರವಧನ.
ಇವತ್ತು ನೀರಾವರಿ ಯೋಜನೆ ಇರ್ಬೋದು, ರೈತರಿಗೆ ದೊಡ್ಡ ದೊಡ್ಡ ಯೋಜನೆಗಳು ಇರ್ಬೋದು, ಇವರೆಲ್ಲ ಹಿಂದೂಗಳು ಬರ್ತಾರೆ. ಈ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಸಮುದಾಯ ಎಲ್ಲ ಹಿಂದೂಗಳು ಬರ್ತಾರೆ. ಇವತ್ತು ಕಾರ್ಮಿಕ ವಲಯ ಹಿಂದೂಗಳು ಬರ್ತಾರೆ. ಒಡ್ರ ಸಮಾಜ ಬರ್ತೈತಿ, ಇನ್ನಿತರ ಬೇರೆ ಬೇರೆ ಸಮಾಜದವ್ರು ಎಲ್ಲರೂ ಕಾರ್ಮಿಕರಾಗ್ಯಾರ, ಕುರುಬರಾಗ್ಯಾರ ಕಾರ್ಮಿಕರು. ಈ ಲಿಂಗಾಯತ್ ಬಡವರು ಅದಾರ, ಬ್ರಾಹ್ಮಣರೊಳಗುನು ಬಡವರು ಕಾರ್ಮಿಕರು ಅದಾರ. ಸೊ ಎಲ್ಲ ಎಂ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಏನ್ ಸಿದ್ದರಾಮಯ್ಯ ಸರ್ಕಾರ ಇದೆ, ಸಂಪೂರ್ಣವಾಗಿ ಏನಿದೆಲ್ಲ ಅದು ಹಿಂದುತ್ವವನ್ನ ಅನುಕರಣೆ ಮಾಡ್ಕೊಂಡು ಬರ್ತಾನೆ ಇದೆ. ಇವತ್ತ ಇವತ್ತು ಶಿವಾನಂದ ಮುತ್ತನವ್ರು ಅಂದ್ರೆ ಇದು ನಾವು ಕುರುಬರವ, ಕಟ್ಟ ಹಿಂದುತ್ವವಾದಿನ, ಕಟ್ಟ ಹಿಂದೂಗಳು ಇರ್ತಕ್ಕಂಥ ನನ್ನ ಪೋಸ್ಟ್ಗಳನ್ನೆಲ್ಲ ಶೇರ್ ಮಾಡ್ತಾರ ಅವ್ರು. ಎಲ್ಲಿ ಮಟ್ಟ ಹೋಗಿದ್ದು ನನ್ನ ಪೋಸ್ಟ್ಗಳು? ಆಲ್ ಕರ್ನಾಟಕ ದಾಟಿ ಬೇರೆ ಬೇರೆ ರಾಜ್ಯದೊಳಗೆ ನನ್ನ ಪೋಸ್ಟ್ಗಳು ಹೋಗ್ತಾ ಇದೆ. ಇವತ್ತು ಯಾರು ಕುಂಕುಮ ಹಚ್ಕೋಬ್ಯಾಡ್ರಿ ಅಂತ ಹೇಳಂಗಿಲ್ಲ. ಇದು ನೋಡ್ರಿ, ಇದು ಭಂಡಾರದ ಒಂದು ಅರಬಿ ಕಟ್ಟೆಯನ್ನ ನನಗೆ ಯಾವ ಕಾಂಗ್ರೆಸ್ನ ಯಾರು ಏ ಇಲ್ರಿ ಇದು ಮುಸ್ಲಿಂ ಪಾರ್ಟಿ ಇದೆ, ನೀವು ಹಸಿರನ್ನು ಕಟ್ಕೊಂಡ್ ಬರ್ಬೇಕಂತ ಯಾರು ಹೇಳಿಲ್ಲ. ನನ್ನೆಲ್ಲ ಪಾರ್ಟಿ ಮೀಟಿಂಗ್ ಕರೀತಾರ, ನಮ್ಮ ಬಗ್ಗೆ ಎಲ್ಲ ಅಷ್ಟೊಂದು ಅಭಿಮಾನ ಐತೆ ಅವ್ರಿಗೆ, ಎಲ್ಲರಿಗೂ ಅಷ್ಟು ನಮ್ಮ ಬಗ್ಗೆ ಗೌರವ ಐತೆ ಎಲ್ಲರಿಗೂ. ಯಾರು ಹಂಗ ಪಕ್ಷದಲ್ಲಿ ಯಾವುದೇ ರೀತಿಯಿಂದ ನನಗ ಇದು ಕಾಂಗ್ರೆಸ್ ಪಾರ್ಟಿ ಇದು ಮುಸಲ್ಮಾನರ ಪಾರ್ಟಿ ಅಂತ ಅನ್ನೋದು ಭಯಂಕರ ಸುಳ್ಳಿದೆ. ಭಾರತೀಯ ಜನತಾ ಪಕ್ಷದವರು ಇದನ್ನು ತಲೆ ಒಳಗೆ ಹಾಕ್ತಾ ಇದ್ದಾರೆ ಜನರಿಗೆ, ತಲೆ ಒಳಗೆ ಜನರಿಗೆ ಈ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ಮತೀಯ ಭಾವನೆಗಳು ಕೆಳಸ್ತಕ್ಕಂಥದನ್ನ ಹಾಕಿ ಇವತ್ತು ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಜನಾಂಗ, ಬಡತನದಲ್ಲಿರ್ತಕ್ಕಂಥವ್ರನ್ನ ಹೊಡೆದಾಟಕ್ಕೆ ಹಚ್ಚೋದು, ಬಡದಾಟಕ್ಕೆ ಹಚ್ಚೋದು, ಅವ್ರ ಮೇಲೆ ಕೇಸ್ ಹಾಕ್ಸೋದು. ಈಗ ನೋಡ್ರಿ, ಬಿಜೆಪಿ ಒಳಗ ಸಾಕಷ್ಟು ಲೀಡರ್ಸ್ ಅದಾರ, ಅವ್ರ ಮಕ್ಕಳನ್ನೆಲ್ಲ ಇವ್ರು ವಿದೇಶದೊಳಗೆ ಕೆಲ್ಸ ಕೆಟ್ರ ಎಲ್ಲ. ಈಗ ಆರ್ ಅಶೋಕನ ಮಕ್ಕಳು ನೋಡ್ರಿ ನೀವು, ಏನ್ರಿ ಇನ್ನ ಬೇರೆ ಬೇರೆ ಎಲ್ಲಾ ನೀವು ದೊಡ್ಡ ದೊಡ್ಡ ನಾಯಕರನ್ನ ನೋಡ್ರಿ ನೀವೆಲ್ಲ, ಅವ್ರ ಮಕ್ಕಳೆಲ್ಲ ವಿದೇಶದೊಳಗೆಲ್ಲ ಚಲೋ ಚಲೋ ಎಜುಕೇಶನ್ ಕಲಿಯಾಕದಾರ್ರಿ. ಇಲ್ಲಿ ಮುಸಲ್ಮಾನರ ವಿರುದ್ಧ ಹೊಡೆದಾಡಕ ನಾವು ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಜನಾಂಗ, ನಾವು ಎಲ್ಲ ಹೊಡೆದಾಡಕ್ ಬೇಕ. ಮತ್ ನಮ್ಮ ಮ್ಯಾಗೆಲ್ಲ ಕೇಸ್ ಗೀಸ್ ಎಲ್ಲ ಬೀಳ್ತಾವ. ಈ ಪೊಲೀಸ್ ಕೇಸ್ ನಮ್ಮ ಮೇಲೆ ಸಾಕಷ್ಟು ಅದಾವ, ನಮ್ಮ ಮೇಲೆ ಎಲ್ಲಾರ ಮೇಲೆ.
ಸರ್, ಮೊನ್ನೆ ತಾನೇ ಮಡಿಕೇರಿಯಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ವಿನಯ್ ವಿನಯ್ ಅನ್ನುವಂತಹ ಒಬ್ಬ ವ್ಯಕ್ತಿದು, ಬಿಜೆಪಿ ಕಾರ್ಯಕರ್ತ.
ಹ್ಮ್ ಹ್ಮ್
ಸೊ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಕೇಸ್ ಇತ್ತು. ಇಲ್ಲಿ ಕಾರ್ಯಕರ್ತರಿಗೂ ರಕ್ಷಣೆ ಇಲ್ವಾ? ಯಾವ ನಾಯಕರು ಬಂದು ಅವ್ರ ಪರವಾಗಿ ನಿಲ್ಲೋದಿಲ್ವಾ?
ಈಗ ನಾನು ನಿಮ್ಗೇನು ಒಂದು ನಾನು ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ. ನಾನು ಇಲ್ಲೇ ಒಂದು ಹುಡುಗಿ, ಮುಸಲ್ಮಾನ್ರ ಹುಡುಗ ಒಬ್ಬ ಒಂದು ಮರ್ಡರ್ ಮಾಡಿದ ಕೇಲಿ ಕಾಲೇಜಿನಾಗ. ಮುಸಲ್ಮಾನರು ಮಾಡ್ಯ ಮರ್ಡರ್ ಮಾಡ್ಯಾನ ಅಂತೇಳಿ ಅದನ್ನ ಇವ್ರು ಪೊಲಿಟಿಕಲ್ಲಿ ಆಗಿ ಅದನ್ನ ನ್ಯಾಷನಲ್ ಲೆವೆಲ್ದೊಳಗೆ ಉಪಯೋಗ ತಗೊಂಡ್ರ. ಆ ನಿರಂಜನ್ ಹಿರೇಮಠ ಅಂತಕ್ಕಂತ ಅವ್ರ ಮಗಳು ಏನಿದ್ರಲ್ಲ ನೇಹಾ ಹಿರೇಮಠ, ಇಲೆಕ್ಷನ್ ಕೌಂಟಿಂಗ್ ಮುಗಿಯುವವರೆಗೂ, ಕೌಂಟ್ ಇಲೆಕ್ಷನ್ ಆಗುವವರೆಗೆ, ಕೌಂಟಿಂಗ್ ಅಲ್ಲ ಇಲೆಕ್ಷನ್ ಪೂಲಿಂಗ್ ಆಗುವವರೆಗೂ ಅವ್ರ ಮನೆಗೆ ಕೇಂದ್ರದಲ್ಲಿರ್ತಕ್ಕಂತ ನಾನಾ ನಾನಾ ಎಲ್ಲಾ ಲೀಡರ್ಸ್ ಬಂದ್ರ.
ಹೌದು
ಇವನ್ ನಡ್ಡಾ ಅವರು ಬಂದ್ರು, ಅಮಿತ್ ಶಾ ಅವ್ರು ಬಂದ್ರು, ನರೇಂದ್ರ ಮೋದಿ ಒಂದು ಹೋಗುದು ಬಾಕಿ ಇತ್ತು ಅವ್ರ ಮನೆಗೆ.
ಹೌದು ಸರ್.
ರಾಜ್ಯದ ಎಲ್ಲಾ ಮುಖಂಡರು, ಯಡಿಯೂರಪ್ಪನವ್ರು ಇರ್ಬೋದು, ಎಲ್ಲಾ ನಾಯಕರು ಅವ್ರ ಮನೆಗೆ ಹೋದ್ರು, ಕೇಂದ್ರದವ್ರು ಎಲ್ಲಾರು ಹೋದ್ರು. ಪ್ರಹ್ಲಾದ್ ಜೋಶಿ ಅವ್ರ ಅಂಕಿರಿ ಅವ್ರ ಮನ್ಯಾಗ ಜೆಂಡಾನ ಹೊಡ್ಬಿಟ್ಟಿದ್ರೆ, ಯಾಕಂದ್ರೆ ಇಲೆಕ್ಷನ್ ಗೆಲ್ಬೇಕಲ್ಲ. ನಿಮ್ಗೆ ಹೇಳ್ತೀನಿ, ಆ ಇಲೆಕ್ಷನ್ ಪೂಲಿಂಗ್ ಆದ್ಮ್ಯಾಗ್ರಿ ಅವ್ರು ಸತ್ತಾರು ಅದಾರ ಅನ್ನೋದು ಒಳ್ಳೆ ನೋಡಿಲ್ಲ ಇವ್ರು. ಒಂದ್ ಅದಾಗಿ ಒಂದು ಫಿಫ್ಟೀನ್ ಡೇಸ್ಗಿರಿ ಅಂಜಲಿ ಅಂತಕ್ಕಂತ ಒಂದು ಹಿಂದೂ ಹುಡುಗಿ ಮರ್ಡರ್, ಆ ಹುಡುಗಿದ್ ಮರ್ಡರ್ ಆತ, ಮರಾಠ ಹುಡುಗ ಮರ್ಡರ್ ಮಾಡಿದ.
ಹೌದು ಹೌದು
ಇವರು ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾರು ಪ್ರತಿಭಟನೆ ಮಾಡೋದಾಗ್ಲಿ ಅದನ್ನ ಅದ್ರ ಅದಕ್ಕೆ ನ್ಯಾಯ ಕೊಡಿಸ್ಬೇಕನ್ನೋದು ಒಬ್ರು ಮುಂದ್ ಬಂದಿಲ್ಲ. ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋದವನ ಅಂಜಲಿ ಹುಡುಗಿದೇನ್ ಮರ್ಡರ್ ಆತಲ್ರಿ, ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದ್ರದ್ದು ಏನ್ ಪೋಸ್ಟ್ ಮಾರ್ಟಮ್ ಏನು, ಅದ್ರದ್ದು ಆಕ್ಷನ್ ಏನು, ಅದ್ರದ್ದು ಏನೇನ್ ಆಕ್ಷನ್ ತಗೊಂಡಾನ ಇನ್ಸ್ಪೆಕ್ಟರ್ಗಳು, ಆಮೇಲೆ ಪೊಲೀಸ್ ಆಫೀಸರ್ಸ್ ಏನೇನ್ ಕ್ರಮ ತಗೊಂಡ್ರ ಅನ್ನೋದನ್ನ ಅದನ್ನ ಪರಿಶೀಲನೆ ಮಾಡಕ ಅದನ್ನ ನಾವು ಹೋರಾಟಕ್ಕೆ ನಿಂತೀವಿ. ಇವ್ರು ಯಾರು ಬರ್ಲಿಲ್ಲ. ಇವ್ರು ಹೇಳ್ತಾರ ಆಮೇಲೆ ಅವ್ರು ಇವ್ರು ತಮ್ ಬೇಕಾದ್ರ ಮುಂದೆ ಹೇಳ್ತಾರೆ, ಏ ಮುತ್ತನವ್ರು ಹೋರಾಟಕ್ಕೆ ನಿಂತ್ರ ನಾವ್ ಹೋಗ್ಬೇಕಾತ್ರಿ, ಇಲ್ಲ ಅವ್ರ ಮುತ್ತನವ್ರು ಹೋರಾಟಕ್ಕೆ ನಿಂತಿಲ್ಲ ಅಂದ್ರೆ ನಾ ಎಲ್ಲ ಸುಮ್ನೆ ನಿಂತ್ ಬಿಡ್ತಿದ್ವಿ ಒಂದ್. ಆಮೇಲೆ ನಿಮ್ಗೆ ಹೇಳ್ತೇನೆ ಸರ, ಆ ಅಂಜಲಿ ಮನೆಗೆ ನಮ್ Santosh Laad ಅವ್ರ ಮಿನಿಸ್ಟರ್, ನಮ್ಮ Vinay Kulkarni ಅವ್ರು ಅವ್ರು ಇಮಿಡಿಯೇಟ್ ಸ್ಪಂದನೆ ಮಾಡಿದ್ರ.
ಹೌದು.
ಈ Santosh Laad ಅವ್ರ ಎರಡು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ರಲ್ಲಿ.
ಪ್ರಸಾದ್ ಅಬ್ಬ ಐವತ್ ಸಾವಿರ ರೂಪಾಯಿ ಅವ್ರು ಕ್ಯಾಶ್ ಕೊಟ್ರು. ಏನ್ರಿ ಈ ಬಿಜೆಪಿ ಒಳಗ್ರಿ ಇವ್ರ ಏನಂತಾರ, ಪ್ರಹ್ಲಾದ್ ಜೋಶಿ ಅವ್ರು ಐವತ್ ಸಾವಿರ ರೂಪಾಯಿ ದುಡ್ಡು ಕೊಟ್ರ. ಯಾಕ ಹಿಂದೂ ಹುಡುಗಿ ಪಾಪ ಆಕಿ ಅಂಜಲಿ ಅನ್ನೋ ಹುಡುಗಿಗೆ ಒಂದ್ ಐದೈದು ಲಕ್ಷ ರೂಪಾಯಿ ಇವ್ರು ಕೊಟ್ಟು ಕೊಡ್ಬೋದಾಗಿತ್ತಿಲ್ಲ. ಇವ್ರು ನಾವು ಹಿಂದೂಗಳದ ನಾವು ರಕ್ಷಣೆ ಮಾಡ್ತೀವಿ, ನಾವು ಹಿಂದೂಗಳಿಗೆ ನಾವು ಸಾಕಷ್ಟು ಸಹಾಯ ಮಾಡ್ತೀವಿ ನಾವ್ ಹಂಗ ಅನ್ನೋರ್ರೆ ಇಲ್ಲಿ ಕಾಂಗ್ರೆಸ್ನವ್ರು ದುಡ್ಡು ಕೊಟ್ರ. ಅಲ್ಲಿ Santosh Laad ಅವ್ರು ಎರಡ್ ಲಕ್ಷ ಕೊಟ್ರು, Vinay Kulkarni ಅವರು ಮತ್ತ ಎಲ್ಲ ಐವತ್ತೈದು ಸಾವಿರ ಎಲ್ಲ ಪಾಪ ಎಲ್ಲ ಎಮ್ ಎಲ್ ಎಗಳು ದುಡ್ಡು ಕೊಟ್ರ. ಈ ಬಿಜೆಪಿಯಿಂದ ರೀ ಈ ಅರವಿಂದ್ ಬೆಲ್ಲದ್ ಸಾಹೇಬ್ರು ಇಪ್ಪತ್ ಸಾವಿರ ಕೊಟ್ರ ಅಂತ ಸುದ್ದಿ ಬಂತ, ಪ್ರಹ್ಲಾದ್ ಜೋಶಿ ಅವ್ರು ಐವತ್ ಸಾವಿರ ರೂಪಾಯಿ. ಕಾಂಗ್ರೆಸ್ನವರು ಲಕ್ಷಗಟ್ಟಲೆ ದುಡ್ಡು ಕೊಟ್ರು ಹಿಂದೂಗಳಿಗೆ. ಇವರು ಹಿಂದೂಗಳ ಓಟ್ ತಗೊಳ್ತಕ್ಕಂಥವ್ರ ಹಿಂದೂ ಬಡತನ ಮನಿಗೆ ಇವ್ರು ಕೊಟ್ಟಿದ್ ರೊಕ್ಕ ಬರೀ ಎಪ್ಪತ್ ಸಾವಿರ ರೂಪಾಯಿ. ಅದು ಸುಮ್ನೆ ಟಿವಿ ಅವ್ರು ಕೇಳಾಕ ಒಂದ್ರ ಅಂತ ಕೊಟ್ರ ಅವ್ರ. ಇವ್ರ ಮನಿಗೆ ಹೋದ್ರೆ ಒಂದ್ ಕಪ್ ಚಾನೂ ಇಲ್ಲ, ಒಂದ್ ತುತ್ತು ಅನ್ನನೂ ಇಲ್ಲ, ಏನೂ ಇಲ್ಲ. ನೀವು ಪ್ರಸಾದ್ ಅಬ್ಬರ ಮನಿಗ್ ಬರ್ರಿ, ಪ್ರತಿದಿನ ಊಟ. ಶಿವಳ್ಳಿ ಅವ್ರ ಮನಿಗೆ ಹೋಗ್ರಿ, ಪ್ರತಿದಿನ ಊಟ. Vinay Kulkarni ಅವ್ರ ಕಡೆಗೆ ಪ್ರತಿದಿನ ಊಟ. Santosh Laad ಅವ್ರ ಕಡೆ ಹೋಗ್ರಿ ನೀವು, ಪ್ರತಿದಿನ ಊಟ. ಅವ್ರು ಹಿಂದೂಗಳು ಅವ್ರಲ್ಲಿ ಯಾರು ಬೇಕಾದ್ರೂ ಅವ್ರು ವೋಟರ್ಸ್ ಎಲ್ಲ ಕೊಡ್ತಾರೆ. ಈ ನೀವು ನೀವು ಹಿಂದೂಗಳು ಹಿಂದೂಗಳು ಅಂತಕ್ಕಂತ ಬಿಜೆಪಿ ಎಂ ಎಲ್ ಎ ನಾಯಕರ ಇಲ್ಲ ಎಂ ಪಿ ಅವ್ರ ಮನೆಗೆ ಹೋಗ್ರಿ ನೀವು, ಇವ್ರ ನಾಯಕಿಂತ ಕಡಿಮೆ ಮಾಡ್ತಾರೆ ಅವ್ರು. ಸೊ ಈ ರೀತಿ ಸುಮ್ಮನೆ ಇವ್ರು ಡೋಂಬರಾಟ ಇವ್ರದಲ್ಲ, ಬರೀ ಹೇಳೋದು ಅಷ್ಟೇ ಇವ್ರದ್ದು. ಇವ್ರ ಕಡೆ ಏನಂತಿಲ್ಲ, ಯಾರಿಗೂ ಹಿಂದೂಗಳಿಗೂ ಒಂದ್ ನಯ ಪೈಸ ಯಾರಿಗೂ ಒಂದ್ ರೂಪಾಯಿ ಕೆಲಸ ಮಾಡಿ ಕೊಡೋಂಗಿಲ್ಲ.
ಅಂದ್ರೆ ತಮ್ಮ ಸ್ವಾರ್ಥನೇ ಇವರಿಗೆ ಇಂಪಾರ್ಟೆಂಟ್ ಆಗತ್ತೆ ಫಸ್ಟ್.
ನೋಡ್ರಿ, ಇವರು ತಮ್ಮ ಹೆಂಡ್ರು, ತಮ್ಮ ಮಕ್ಳ ಮತ್ತು ತಮ್ಮ ಕೆಲವೊಂದಿಷ್ಟು ತಮ್ಮ ಬಕೆಟ್ ಹಿಡಿಯೋರು ಇರ್ತಾರ ಸುತ್ತಮುತ್ತಲ. ಆ ಸುತ್ತಮುತ್ತಲ ಬಕೆಟ್ ಹಿಡಿಯೋರಿಗೆ ಇವ್ರೇನ್ ಅವ್ರಿಗೇನ ಕೋಟಿಗಟ್ಟಲೆ ರೊಕ್ಕ ಕೊಟ್ಟು ಅವ್ರಿಗೇನ್ ಬಿಸ್ನೆಸ್ ಏನ ಹಚ್ಚಿ ಏನ್ ಕೊಡೋಂಗಿಲ್ಲ ಇವ್ರ. ಅವ್ ಏನ್ ಅಟ್ಟ ಅವ್ರಿಗೆ ಅವ್ರಿಗೆ ಮಾತಾಡ್ಸಿದ್ದನ ಒಂದು ದೊಡ್ಡ ಕೊಡುಗೆ ಇವ್ರ. ಅವ್ರ ಹಿಂದ್ ಮುಂದೆ ಏನ್ ಬಕೆಟ್ ಹಿಡಿರ್ತಾರಲ್ಲ ಅವ್ರಿಗೆ ಬರೀ ಮಾತಾಡ್ಸಿದ್ರೆ ಸಾಕು ಇವ್ರು ಅಷ್ಟೇ. ಅವ್ರು ಮಾತಾಡ್ಸಿವಲ್ಪ ಅದ ದೊಡ್ಡ ಕೊಡುಗೆ ಕೊಟ್ಟಂಗ ಇವ್ರು. ಯಾರಿಗೆ ಸಹಾಯ ಮಾಡೋರಲ್ಲ ಇವ್ರು. ತಮ್ಮ ಫ್ಯಾಮಿಲಿ ಅಷ್ಟೇ ಇವ್ರದಲ್ಲ ಇರುದೆ. ಮತ್ ತಮ್ಮ ಮನ್ಯಾಗಿನ ಮಕ್ಕಳು ಯಾರು ಹೊರದಾಟಕ್ಕೆ ಹೋಗ್ಬಾರ್ದ, ತಮ್ಮ ಮನ್ಯಾಗಿನ ಮಕ್ಳು ಯಾರು ಹೋರಾಟಕ್ಕೆ ಹೋಗ್ಬಾರ್ದ, ಯಾರು ಪೊಲಿಟಿಷಿಯನ್ ಮುಂದೆ ಧರಣಿ ಸತ್ಯಾಗ್ರಹ ಕುಂದಿರ್ಬಾರ್ದ, ಎಲ್ಲಿ ಬೀದಿಗೆ ಬಿದ್ದೆ ಅಲ್ಲಿ ದಾಂಧಲೆ ಮಾಡೋಂಗ ಹೋಗ್ಬಾರ್ದ, ಕಾಂಗ್ರೆಸ್ ಅವ್ರ ವಿರುದ್ಧ ಹೋರಾಟ ಮಾಡಬಾರ್ದು. ಅವ್ರ ಮನ್ಯಾಗಿನ ಮಕ್ಕಳು ಅವ್ರ ಮನ್ಯಾಗಿನ ಮಕ್ಕಳು ಹೆಂಗ್ರಪ್ಪ, ಸೀದಾ ಕಾರ್ ಹತ್ತಿ ಸೀದಾ ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋಗುದು, ಬಿಸ್ನೆಸ್ ಹೋಗುದ ಅಷ್ಟೇ. ಈ ನಮ್ಮಂತವ್ರು ಏನದಲ್ಲ ನಾವೆಲ್ಲ ಹೊಡೆದಾಡಕ್ ನಮ್ಮನ್ನ ರೆಡಿ ಮಾಡೋದು ಅವ್ರು. ಸೊ ಈ ರೀತಿ ಪಾಲಿಸಿ ಭಾರತೀಯ ಜನತಾ ಪಕ್ಷದವ್ರು. ಇದು ಕೇಂದ್ರದಲ್ಲಿನೂ ಇದೆ ಐತಲ್ಲ. ಇವತ್ತ ಇವತ್ ನಿಮ್ ಯಾರ ಮುರಳಿ ಮನೋಹರ್ ಜೋಶಿ ಅವ್ರು ಇರ್ಬೋದು, ನಮ್ಮ ಲಾಲ್ಕೃಷ್ಣ ಅಡ್ವಾಣಿ ಅವ್ರು ಇರ್ಬೋದು, ನಮ್ಮ ಯಾರಿವ್ರು ನಮ್ಮ ಇವ್ರು ಪ್ರವೀಣ್ ಭಾಯ್ ತುಗಡೆ ಅವ್ರು ಇರ್ಬೋದು, ಮತ್ತ ಆಮೇಲೆ ನಮ್ಮ ಆರ್ ಎಸ್ ಎಸ್ ಭಾಗವತ್ ಅವ್ರು ಇರ್ಬೋದು. ಈಗ ಅವ್ರ ಮನ್ಯಾಗಿನ ಅಷ್ಟು ಹೆಣ್ಮಕ್ಳು ಎಲ್ಲಾರು ಮುಸುಲ್ರ ಜೊತೆಗೂ ಓಡೋಗ್ಯಾರ ಅವ್ರು. ಈಗ ಮುಸುಲ್ರ ಜೊತೆ ಓಡೋಗ್ಯಾರ ಅಂತ ಹೇಳಿದ್ರೆ ಈಗ ಅವ್ರ ಅವ್ರ ಮುಸುಲ್ರ ಹುಡುಗರು ಯಾರು ಇವ್ರ ಹುಡುಗಿಯಾರನ್ನ ತೊಗೊಂಡೋಗ್ಯಾರಲ್ಲ, ಇವ್ರ ಮನ್ಯಾಗಿನವ್ರ ಹುಡುಗಿಯಾರನ್ನ ತೊಗೊಂಡೋಗ್ಯಾರಲ್ಲ, ಈಗ ಅವ್ರ ವಿರುದ್ಧ ಹೋರಾಟಕ್ಕೆ ನಿಂದಿರ್ಬೇಕಿಲ್ರಿ ಅವ್ರು. ಆ ನಮ್ಮ ಹಿಂದುತ್ವದ ಪ್ರತಿಪಾದನೆ ಮಾಡತಕ್ಕಂಥವ್ರು ನಮ್ಮ ಮನ್ಯಾಗಿನ ಹಿಂದೂ ಹುಡುಗಿನ ನೀನ ನೀನು ಎಬ್ಸ್ಕೊಂಡು ಹೋಕ್ಕಿ ಅಂತ ಹೇಳಿ ಅವನ್ನ ಬೆನ್ ಹತ್ತಿವ್ರ ಯಾ ಒಬ್ಬವನು ಒಬ್ಬರ ಕೊಲೆ ಮಾಡ್ರ ಇವ್ರು ನೋಡು. ಆ ಅವ್ರ ಪಾದ ಪೂಜೆ ಮಾಡಿ ಅವ್ರ ಜೊತೆ ಬೀಗ್ತನ ಮಾಡ್ಯಾರ ಅವ್ರ. ಅವ್ರಿಗೆಲ್ಲ ಅಧಿಕಾರ ಕೊಟ್ಟಾರ ಇವರೆಲ್ಲ. ಈಗ ಶಾನವಾಜ್ ಹುಸೇನ ಇವು ರಾಷ್ಟ್ರೀಯ ಬಿಜೆಪಿ ಉಪಾಧ್ಯಕ್ಷ ಆಗ್ಯಾನವ.
ಕೇಂದ್ರ ಮಧ್ಯಪ್ರದೇಶನ ಮಂತ್ರಿ ಇದ್ದವ ಇದ್ರವ್ರು ಏನ್ರಿ ಅಂದ್ರೆ ಇದರ ಅರ್ಥ ಇವತ್ತ ಇಲ್ಲಿ ತಳಮಟ್ಟದಾಗ ಏನ್ ಹೇಳ್ತಾರ, ಏ ಹಿಂದೂ ಹುಡುಗಿನ ಯಾರಾದ್ರೂ ಮುಸಲ್ಮಾನ್ರ ಹೊಡ್ಕೊಂಡು ಹೋದ ಅಂದ್ರ ಅವ್ನ್ ಬಿಡಾಕ್ ಹೋಗ್ಬೇಡ್ರಿ ನೀವು, ಅವ್ನ ಹೊಡಿಬೇಕು, ಅವ್ನ ಕಲಾಸ್ ಮಾಡ್ಬೇಕು, ಅವ್ನ ಅವ್ನ್ ಮರ್ಡರ್ ಮಾಡ್ಬೇಕಂತ ಇಲ್ಲಿ ಭಾಷಣ ಹೊಡಿತಾರ ಇವ್ರು. ಮತ್ ಇವ್ರ ಮನ್ಯಾಗಿನ ಹುಡುಗಿ ಈ ಸಾಬ್ರ ಜೊತೆ ಓಡೋದ್ಲಂದ್ರ ಅವಂಗ ಇವ್ರು ಬೇಕ್ತನ ಮಾಡ್ತಾರ. ಸೊ ಅಂದ್ರೆ ಇದ್ರ ನೀವು ಕ್ಯಾಲ್ಕುಲೇಷನ್ ಹಾಕ್ರಿ ಹೆಂಗಂತಂದೇಳಿ. ಅಕಸ್ಮಾತ್ ನಾಳೆ ಈ ದೇಶ ಮುಸ್ಲಿಂ ಆತಂತ ತಿಳ್ಕೊರಿ, ಇವ್ರು ಮುಸ್ಲಿಂ ಸೇರ್ಕೊಂಡ್ಬಿಡೋರು, ಇವ್ರು ಮುಸಲ್ಮಾನರಾಗಿ ಬಿಡೋರು ಇಲ್ಲ ಇವ್ರೆ. ಏನ ಈ ಆರ್ ಎಸ್ ಎಸ್ ದವ್ರು, ಆಮೇಲೆ ಇವ್ರು ಬಿಜೆಪಿ ರಾಷ್ಟ್ರೀಯ ನಾಯಕರದಾರಲ್ರಿ, ಇವರೆಲ್ಲ ಇವ್ರು ಆಲ್ಮೋಸ್ಟ್ ಅಲ್ಲಿ ಇವ್ರು ಬೀಗ್ತನ ಎಲ್ಲ ಕಾಶ್ಮೀರಿ ಮುಸಲ್ಮಾನ್ ಸಾಬ್ರ ಜೊತೆಗೆ ಅದಾರ ಅಷ್ಟು ಎಲ್ಲ ಬೀಗ್ತನ ಅವ್ರು ಎಲ್ಲ. ಅವ್ರು ಇಡೀ ದೇಶನಾಗ ಏನಾರ ಮುಸಲ್ಮಾನರು ಬಹಳ ದೊಡ್ಡ ಪ್ರಮಾಣದಾಗ ಆಗಿಬಿಟ್ರಂದ್ರೆ ಇವ್ರು ಒಮ್ಮುಕ್ಲೆ ಕನ್ವರ್ಟ್ ಆಗ್ಬಿಡೋರು, ನಾವು ಮುಸ್ ನಾವು ಮುಸಲ್ರ ಅಂದ್ಬಿಡೋರು. ಇಂಥ ಮೆಂಟಾಲಿಟಿ ಭಾರತೀಯ ಜನತಾ ಪಕ್ಷದ ನಾಯಕರ ಮೆಂಟಾಲಿಟಿ.
ಓಕೆ ಸರ್, ಈಗ ನೀವು ಕಾಂಗ್ರೆಸ್ಸಿಗೆ ಬಂದ್ರಿ, ಆ ಕಾಂಗ್ರೆಸ್ಸಿಗೆ ಬಂದಾದ್ಮೇಲೆ ಇಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಸ್ಥಾನಮಾನ ಸಿಗುವಂತ ಭರವಸೆ ಅಥವಾ ಒಂದು ಆಶಾಕಿರಣ ಏನಾದ್ರೂ ಇದೆನಾ ನಿಮ್ಗೆ?
ಈಗ ನೀವು ಕಾಂಗ್ರೆಸ್ ಪಾರ್ಟಿ ಒಳಗ್ ಮುತ್ತನವ್ರ ಅದಾರ ಅಂತೇಳಿ ನೀವೆಲ್ಲ ಟಿವಿ ಇಂಟರ್ವ್ಯೂ ಮಾಡ್ತಾ ಇದ್ರಿ. ಇವತ್ತ ಈ ಹುಬ್ಳಿ ನಗರದಲ್ಲಿ ಎಲ್ಲ ಪತ್ರಕರ್ತರು ಇರ್ಬೋದು, ಎಲ್ಲ ಟಿವಿ ಮಾಧ್ಯಮದವರು ಎಷ್ಟೋ ಜನರು ನಮ್ಗೆಲ್ಲ ಮಾತಾಡಿಸ್ತಾರೆ. ಭಾರತೀಯ ಜನತಾ ಪಕ್ಷದ ಕಡೆ ಏನಾದ್ರು ತಪ್ಪು ತಗಡಿಗಳಾತಂದ್ರ ನನ್ನ ನಮಗೂ ಮಾತಾಡಿಸ್ತಾರ. ಸೊ ಅಂತ ಒಂದು ಅವಕಾಶ ನಮ್ಗೆ ಸಿಕ್ ಬಂದೈತಿ ಒಂದು. ಮತ್ತು ಕಾಂಗ್ರೆಸ್ ಪಾರ್ಟಿನಲ್ಲಿ ಈ ಈ ಹೊಟ್ಟಿ ಕಿಚ್ಚ ಅಂತಕ್ಕಂಥದ್ದಿಲ್ಲ ಇಲ್ಲಿ. ಈಗ ಮುತ್ತನವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರಂದ್ರ ಅದನ್ನ ಶೇರ್ ಮಾಡ್ತಾರ ಬಿಜೆಪಿ ಕಾಂಗ್ರೆಸ್ನೊಳಗ್ರಿ. ಏನ್ ಇಲ್ಲಿ ಬಿಜೆಪಿ ಒಳಗ ಹಂಗಿಲ್ರಿ. ಈ ಬಿಜೆಪಿ ಒಳಗ ಏನೈತ್ರಿ, ಈ ಬಿಜೆಪಿ ಬಿಜೆಪಿ ಅವ್ರನ್ನ ತುಳಿದ ಕೆಲಸ ಐತಿ ಇಲ್ಲಿ. ಈಗ ಮುತ್ತನ್ನವ್ರಿಗೆ ದೊಡ್ಡ ಪೋಸ್ಟ್ ಕೊಡತ್ತಾರ, ಅದ್ ಹೆಂಗಾರ ಮಾಡಿ ಕಟ್ ಮಾಡ್ಬೇಕ. ಈಗ ಇನ್ನೊಬ್ಬ ದೊಡ್ಡ ಪೋಸ್ಟ್ ಕೊಡ ಅಂತಾರ, ಅದನ್ನ ಹೆಂಗಾರ ಮಾಡಿ ಕಟ್ ಮಾಡ್ಬೇಕ. ಇವ ಮಂತ್ರಿ ಆಗುಂತಾನ, ಅವ್ನ ಹೆಂಗಾರ ಮಾಡಿ ಮಂತ್ರಿ ಆಗ್ಲಾರ್ದ ನೋಡ್ಕೋ. ಬರೀ ಇಂಥ ವ್ಯವಸ್ಥೆ ಐತಿ ಹೊರತು ಬಿಜೆಪಿ ಒಳಗ ಅವ್ರಿಗೆ ಮಂತ್ರಿ ಸ್ಥಾನ ಕೊಡತ್ತಾರ ಕೊಡ್ಲಿ ಬಿಡ, ಆ ಇವ್ರಿಗೆ ದೊಡ್ಡ ಪೋಸ್ಟ್ ಕೊಡ ಅಂತಾರ ಕೊಡ್ಲಿ ಬಿಡ, ಓ ಇವ್ರು ನಮ್ಮ ಪಕ್ಷದವ್ರು ಅವ್ರು ಶೇರ್ ಮಾಡ್ಬೇಕು ನಾವು ಏನೇ ಇಲ್ಲ ಇಲ್ಲ. ಬಿಜೆಪಿ ಒಳಗೆ ಏನೈತಲ್ಲ ಆಂತರಿಕ ಕಚ್ಚಾಟ. ಅದಕ್ಕ ನಾ ಹೇಳಿದ್ ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಿಜೆಪಿಯಲ್ಲಿ ಇಲ್ಲ ಅಂತಂದ ಹೇಳಿ. ಕಾಂಗ್ರೆಸ್ ಪಕ್ಷದಲ್ಲಿ ಏನೈತಲ್ಲ, ನನಗೆ ನೂರಕ್ ನೂರು ನನ್ನ ವಿಶ್ವಾಸ ಐತಿ. Vinay Kulkarni ಅವರು, Santosh Laad ಸರ್ ಮತ್ತು ನಮ್ಮ ಅಬ್ಬಯ್ಯ ಅವ್ರು ಇರ್ಬೋದು, ನಮ್ಮ ಕೋನರೆಡ್ಡಿ ಅವರು. ಸೊ ಈ ನಾಲ್ಕು ಜನ ಏನೈತಲ್ಲ ನಮ್ಮ ಬಗ್ಗೆ ಭಯಂಕರ ಅವ್ರಿಗೆ ಅಭಿಮಾನ ಐತಿ. ಮತ್ತು ಕಾರ್ಯಕರ್ತರು ಕೂಡ ನಮ್ ಡಂಗ್ನವ್ರು ಇರ್ಬೋದು, ಅನಿಲ್ ಪಾಟೀಲ್ ಅವ್ರು ಇರ್ಬೋದು, ಅಲ್ತಾಫ್ ಬಳ್ಳೂರ್ ಇರ್ಬೋದು. ಸೊ ಎಲ್ಲಾ ಕಾಂಗ್ರೆಸ್ ನಲ್ಲಿ ನನಗೆ ಎಲ್ಲರೂ ಪಾಪ ಅವ್ರ ಮನೆಗೆ ಕರೆಸ್ಕೊಂತಾರ, ನನಗೆ ಎಲ್ಲಾರು ಮಾತಾಡಿಸ್ತಾರ, ಯಾರು ಹೊಟ್ಟಿ ಕಿಚ್ಚಿಲ್ಲ. ಮುತ್ತನವ್ರು ಇನ್ನೂ ದೊಡ್ಡ ದೊಡ್ಡ ಹುದ್ದೆನಲ್ಲಿ ಬರ್ಲಿ ನಮ್ ಕಾಂಗ್ರೆಸ್ನಾಗ ಅಂತಾರ ಹೊರತು ಯಾರು ಹೊಟ್ಟಿ ಕಿಚ್ಚು ಬರ್ತಕ್ಕಂಥದ್ದಲ್ಲ. ಬಹುಶಃ ನಿಮ್ಗೆ ಮುಂದಿನ ದಿನಮಾನದಲ್ಲಿ ನನಗ್ ಪಕ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ನಮಗೆಲ್ಲ ಕಿವಿ ಬಂದ್ ಬಡದಿದೆ. ಆದ್ರೆ ನಾನೇನೈತಲ್ಲ ಅದ್ರ ಬಗ್ಗೆ ನಾನೇನು ಕೊಡಕ್ ಹೋಗಿಲ್ಲ. ಬಟ್ ಮುಂದಿನ ದಿನಮಾನದಲ್ಲಿ ನಮಗ ಆ ನಮ್ಗೊಂದು ಧ್ವನಿ ಅಂತಂದು ಏನಿದೆಯಲ್ಲ, ಅದಕ್ಕೆ ಧ್ವನಿಗೆ ಧ್ವನಿ ಕೂಡಿಸ್ತಾರಂತ ವಿಶ್ವಾಸ ಇದೆ.
ಸರ್, ಒಂದು ಪ್ರಶ್ನೆ ನಾನು ಕೇಳಲೇಬೇಕಿದ್ನ. ಆ, ಇಲ್ಲಿ ನಾನು ಒಬ್ಬ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಿ ಬಂದಿಲ್ಲ, ನಾನು ಬಂದಿರೋದು ನೇರ ಇರುವಂತಹ ಒಂದು ಚಾನಲ್ ಆಗಿ ಬಂದಿದ್ದೀನಿ. ನೀವು ಹೊಟ್ಟೆ ಕಿಚ್ಚಿಲ್ಲ ಅಂತ ಹೇಳಿದ್ರಿ, ಆದ್ರೆ ಈಗ ಕರ್ನಾಟಕದಲ್ಲಿ ಆಗ್ತಾ ಇರೋದೇ ಅದೇ ಅಲ್ವಾ ಸರ್?
ಅಂದ್ರೆ ಯಾವ್ದ್ರ ಬಗ್ಗೆ?
ಈಗ Dk Shivakumar ಅವರು ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತಿದ್ದಾರೆ, ಆ Sathish Jarakiholi ಅವರು ನಾನು ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು ಅಂತ ಇದ್ದಾರೆ. ಈ ಆಂತರಿಕ ಕಿತ್ತಾಟಗಳು ಅಥವಾ ಈ ಹೊಟ್ಟೆ ಕಿಚ್ಚು ಇದ್ಯಾವುದು ಇಲ್ಲ ಅಂತ ಹೇಳಿದ್ರಿ, ಬಟ್ ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ಲ ಸರ್?
ಇಲ್ಲ, ಈಗ ನೋಡ್ರಿ, ಒಂದ್ ಪಾರ್ಟಿ ಅಂದ್ಮೇಲೆ ಏನೈತಲ್ಲ, ಈಗ ಈಗ ನನಗೂ ದೊಡ್ಡ ಹುದ್ದೆ ಇರ್ಬೇಕಂತ ಆಸೆ ಇರ್ತೈತೆ. ಈಗ Dk Shivakumar ಒಬ್ಬರು ಮುಖ್ಯಮಂತ್ರಿ ಆಗ್ಬೇಕಂತಿಲ್ಲ ರಾಜ್ಯದಲ್ಲಿ.
ಹೌದು, ಎಂ ಬಿ ಪಾಟೀಲ್ ಅವರು ಇದ್ದಾರೆ.
ಈಗ ಎಂ ಬಿ ಪಾಟೀಲ್ ಅವ್ರು ಇರ್ಬೋದು, Sathish Jarakiholi ಹೆಸರು ನೀವೇ ಹೇಳಿದ್ರಿ.
ಹೌದು
ಈಗ ನೋಡ್ರಿ, ಆ ಈಗ Dk Shivakumar ಅವ್ರ ಈಗ ಅವ್ರಿಗೆ ಮಂತ್ ಮುಖ್ಯಮಂತ್ರಿ ಮಾಡ್ಲಿಲ್ಲ, ಅವ್ರಿಗೆ ಮುಖ್ಯಮಂತ್ರಿ Siddaramaih ಸಾಹೇಬರಿಗೆ ಮಾಡಿದ್ರು ಹೈಕಮಾಂಡ್ದವರು.
ಹೌದು.
ಈಗ ಇವ್ರಿಗೆ ಮುಖ್ಯಮಂತ್ರಿ ಮಾಡಿಲ್ಲ ಅಂತಂದ ಹೇಳಿ ಇವ್ರು ಏನಾದ್ರು ಬಂಡಿದ್ದಾರೇನೋ ಅನ್ನೋ ಒಂದ್ ಪ್ರಶ್ನೆ ಮಾಡ್ತಾ ಇದ್ದೆನ. ಈಗ ಸಿದ್ದರಾಮಯ್ಯವ್ರ ವಿರುದ್ಧ ಒಂದ್ ಐವತ್ ಮಂದಿ ಎಂ ಎಲ್ ಎಗಳು ತಗೊಂಡೋಗಿ, ಈಗ ಬಿಜೆಪಿ ಒಳಗೆ ಎಪ್ಪತ್ ಮಂದಿ ಅದಾರ, ಈಗ ಸಿದ್ದರಾಮಯ್ಯವ್ರ ಕೂಡ ಇವ್ರು Dk Shivakumar ಕೂಡ ಒಂದ್ ಐವತ್ ಮಂದಿ ಅದಾರ, ಹಂಗ ಏನಾದ್ರು ಮಾಡಿದ್ರು ಅವ್ರು? ಇಲ್ಲ. ಹೈಕಮಾಂಡ್ ನಿರ್ಧಾರ ಏನೈತೆ ಅದಕ್ಕೆ ಅವ್ರು ಭದ್ರಾಗಿರ್ತಾರಲ್ಲ ಏನ್ರಿ. ಈಗ ಎಂ ಬಿ ಪಾಟೀಲ್ ರೇ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತೈತೆ ಅದಕ್ಕೆ ಭದ್ರ ಇರ್ತಾರಲ್ಲ. Sathish Jarakiholi ಅವ್ರ ಹೇಳಿದ್ರು ಮೊನ್ನೆ, ಹೈಕಮಾಂಡ್ ಏನ್ ನಿರ್ಧಾರ ಇದೆ ಅದೇ. ಈಗ ಮೊನ್ನೆ ರಾಹುಲ್ ಗಾಂಧಿ ಅವ್ರು ಏನ್ ಹೇಳಿದ್ರು, Dk Shivakumar ಅವರು ರಾಜ್ಯಾಧ್ಯಕ್ಷರಾಗಿ ಡಿಸೆಂಬರ್ ವರೆಗೆ ಮುಂದುವರಿಬೇಕಂದ್ಮೇಲೆ ಯಾರಾದ್ರೂ ಬಂಡಿದ್ದಾರ?
ಹೌದು.
ಇವಾಗ ನನಗೆ ನನಗೆ ಇಂಥದ್ ಬೇಕಂತ ಕೇಳೋದು ನನ್ನ ಹಕ್ಕ, ಬಟ್ ಕೊಡೋದು ಬಿಡುದು ಅವ್ರು ಬಿಟ್ಟಿದ್ದ. ಹಂಗೆ Dk Shivakumar ಏನದಾರಲ್ರಿ, ಸಿದ್ದರಾಮಯ್ಯ ಅವ್ರ ನಾಯಕತ್ವದಲ್ಲಿ ಸಂಪೂರ್ಣ ವಿಶ್ವಾಸ ಇದೆ ಅವ್ರಿಗೆ. ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಂ ಬಿ ಪಾಟೀಲ್ ಸಂಪೂರ್ಣ ವಿಶ್ವಾಸ ಇದೆ, Sathish Jarakiholi ಸಂಪೂರ್ಣ ವಿಶ್ವಾಸ ಇದೆ. ಬಟ್ ಹೈಕಮಾಂಡ್ ಒಂದು ಸಲ ನಿಮಗೆ ಗೆರೆ ಹೊಡೆದ್ರೆ ಅದನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕ್ರಾಸ್ ಮಾಡಂಗಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟಿದೆ.